ಹಿಂದೆ ಮಹಾನಗರ ಪಾಲಿಕೆ ಘರ್ಪಟ್ಟಿಯನ್ನ ತುಂಬಿಕೊಂಡಿರುತ್ತೆ. ಅಂದ್ರೆ ಮನೆ ಕಟ್ಟಬೇಕಾದಂತಹ ಏನು ಕರ ಇದೆ, ಅದನ್ನ ತುಂಬಿಕೊಂಡಿದೆ. ಹಾಗಾಗಿ ಇದು ಅಧಿಕೃತವಾಗಿ ಆಗುತ್ತಾ ಅನ್ನೋದನ್ನ ಕಾನೂನು ಮೂಲಕ ಪರಿಷ್ಕರಿಸಬೇಕಾಗತ್ತ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಇವತ್ತು ಏನು ಬೆಳಿಗ್ಗೆಯಿಂದ ವಿಜಯಪುರ ಮಹಾನಗರ ಪಾಲಿಕೆಯ ಏನು ಜೂನಿಯರ್ ಇಂಜಿನಿಯರ್ ಆಗಿ ಏನು ಕೆಲಸ ಮಾಡ್ತಾ ಇದ್ರು, ಏನು ವಾರ್ಡ್ ನಂಬರ್ 34ರಲ್ಲಿ ಏನು ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಒಂದು ದುರ್ಘಟನೆ ಜರುಗಿದೆ. ಅಂದ್ರೆ ಇದೀಗ ತಾನೇ ಬಂದಂತಹ ಒಂದು ಸುದ್ದಿಯನ್ನ ನಾವು ಪ್ರಕಾರವಾಗಿ ಇನ್ವೆಸ್ಟಿಗೇಷನ್ ಮಾಡಿ ನೋಡಿದಾಗ ಅಲ್ಲಿ ಜೂನಿಯರ್ ಇಂಜಿನಿಯರ್ಗಳ ಮೇಲೆ ದುಷ್ಕರ್ಮಿಗಳು ಹಲ್ಲೆ ಮಾಡಿದ್ದಾರೆ. ಬನ್ನಿ, ನಮ್ಮ ಜೊತೆ ಆ ಹಲ್ಲೆಗೆ ಒಳಗಾದಂತಹ ಜೂನಿಯರ್ ಇಂಜಿನಿಯರ್ ನಮ್ಮ ಜೊತೆಲೇ ಇದ್ದಾರೆ. ಸರ್, ತಮ್ಮ ಹೆಸರು?
ಸರ್, ಚನ್ನಬಸಪ್ಪ ಅಂತ ಹೇಳಿ.
ಚನ್ನಬಸಪ್ಪ.
ಹೌದು ಸರ್.
ಏನ್ ಮಾಡ್ಕೊಂಡಿದ್ದೀರಿ ಸರ್?
ಕಿರಿಯ ಅಭಿಯಂತರರು, ಮಹಾನಗರ ಪಾಲಿಕೆ ಸರ್.
ಯಾಕೆ ಹಲ್ಲೆ ಆಯಿತು ಮತ್ತು ಏನ್ ಕಾರಣ ಸರ್? ಅಲ್ಲಿ ಯಾವ ರೀತಿ ನೀವು ಏನ್ ಕೆಲಸ ಮಾಡಕ್ ಹೋಗಿದ್ರಿ ಫಸ್ಟ್?
ಸರ್, ನಾನು ಅತಿಕ್ರಮಣ ತೆರವುಗೊಳಿಸಕ್ಕೆ ಹೋಗಿದ್ದೆ ಸರ್. ಬಟ್ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ನಾನು ಸ್ವಲ್ಪ ಈಗ ಶೇರ್ ಮಾಡೋಕ್ಕಾಗಲ್ಲ. ಅಂದ್ರೆ ನಮ್ಮ ಹೈಯರ್ ಅಥಾರಿಟಿದ ಪರ್ಮಿಷನ್ ಅದೇ ಸರ್, ಬಟ್ FIR ಇನ್ನೂ ಆಗಿಲ್ಲ.
ಏನಿದೆ ಸತ್ಯ ಹೇಳಬೇಕಲ್ಲ.
FIR ಆಗೋವರೆಗೂ ನಾನು ಇನ್ನೂ ಶೇರ್ ಮಾಡಕ್ಕೆ ಬರಲ್ಲ. ಅಲ್ಲಿವರೆಗೂ ಸ್ವಲ್ಪ ತಾವು ಸಹಕಾರ ಕೊಡ್ಬೇಕು ಸರ್. ಅದಾದ್ಮೇಲೆ ಹೇಳ್ತೀನಿ ಸರ್.
ಅಲ್ಲಲ್ಲ, FIR ನೀವು ಮಾಡ್ತಿರೋ ಇಲ್ವೋ ಅಂತಕ್ಕಂಥದ್ದು ಅದು ಮುಂದುವರೆದ ಭಾಗ. ಆಗಿದ್ದ ಘಟನೆಯ ನಿಜಾನ ಸುಳ್ಳು?
ಆಗಿರೋ ಘಟನೆ ನಿಜ ಸರ್.
ನಾನು ಕೇಳ್ತಾ ಇದ್ದೇನೆ, ಘಟನೆ ಆಗಿದ್ದು ನಿಜನೋ ಸುಳ್ಳು, ಅದು ಮುಂದೆ ನಿಮ್ಮ ಯಾವ ರೀತಿ ನಿಮ್ಮ ಮೇಲೆ ಅಧಿಕಾರಿಗಳು ನಿಮ್ಮ ಜೊತೆ ಯಾವ ರೀತಿ ಇದು ಮಾಡ್ತಾರೆ ಅದನ್ನ ಮೂವ್ಮೆಂಟ್ ಮಾಡಿ, ಬೇಡ ಅನ್ನಲ್ಲ. ಆಗಿದ್ದ ಘಟನೆ ಏನಾದರೂ ವಿವರಿಸಿ.
ಆಗಿದ್ದ ಘಟನೆ ನಿಜ ಸರ್. ನನ್ನ ಮೇಲೆ ಹಲ್ಲೆ ಆಗಿದೆ ಸರ್.
ಏನಾಗಿದೆ
ಅದ್ರ ಪ್ರಕಾರ ನಾವು ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಇದ್ರ ಬಗ್ಗೆ ಹೆಚ್ಚಿನ ವಿವರಗಳನ್ನ ನಾನು ನಮ್ಮ ಹೈಯರ್ ಅಥಾರಿಟಿ
ಘಟನೆ ಯಾವ ರೀತಿ ಆಯ್ತು ಸರ್?
ಸರ್, ಅವರು ನಾನು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಕ್ಕೆ ಹೋಗಿದ್ದೆ, ಅವಾಗ ನನಗೆ ಅಪೋಸ್ ಮಾಡಿ ಹಲ್ಲೆ ಮಾಡಿದ್ದಾರೆ
ಹಾ,
ತಿಳಿಸಕ್ಕೆ ಹೋಗಿದ್ದಾರೆ, ತಿಳಿಸಕ್ಕೆ ಹೋಗಿದ್ದಾರೆ, ರಿಮೂವ್ ಮಾಡೋಕ್ಕೆಲ್ಲ ತಕ್ಕೊಳ್ಳಿ ಅಂತ ಹೇಳಿದ್ದಾರೆ.
ಸರ್. ಅಷ್ಟೇ ಸರ್. ತಪ್ಪು.
ತಕ್ಕೊಳ್ಳಿಗೆ ಅಂತವರಿಗೆ ಹೇಳಕ್ ಹೋಗಿದ್ರಿ, ಕ್ಲಿಯರ್ ಆಗಿ ಹೇಳಿ ಅದನ್ನ.
ಹಾಂ, ಹೇಳಕ್ ಹಾಂ ಸರ್, ಅತಿಕ್ರಮಣವನ್ನು ತೆರವುಗೊಳಿಸ್ರಿ ಅಂತ ಹೇಳಿ ಅವ್ರಿಗೆ ವಿಷಯನ ತಿಳ್ಸಕ್ಕೆ ಹೋಗಿದ್ವಿ. ಇನ್ನು ಅವ್ರಿಗೆ ನಾವು ಇನ್ನೂ ಅತಿಕ್ರಮಣ ತೆರವುಗೊಳ್ಸಕ್ಕೆ ಹೋಗಿರಲಿಲ್ಲ.
ಅಂದ್ರೆ ನೋಟಿಸ್ ಏನಾದ್ರು ಕೊಡಕ್ ಹೋಗಿದ್ರಾ?
ನೋಟಿಸ್ ಅಲ್ಲ ಸರ್, ತಿಳಿ ಹೇಳಕ್ ಹೋಗಿದ್ವಿ ಸರ್.
ನೋಟಿಸ್ ಏನು ಕೊಟ್ಟಾಕ
ತಮ್ಮ ತಾವೇ ತಗೊಳ್ರಿ ಅಂತ ಹೇಳಿ ಹೇಳಕ್ ಹೋಗಿದ್ವಿ ಸರ್. ನೀವೇ ತಗೊಳ್ರಿ, ನಾವು ಮಾಡಿದ್ರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ತಗೊಳ್ರಿ ಅಂತ ನಿಜ ತಿಳಿ ಹೇಳಕ್ ಹೋಗಿದ್ವಿ ಸರ್. ಇದನ್ನ ನಾವು ಪ್ರತಿ ಒಂದು ತಿಂಗಳಿಂದ ಮಾಡ್ತಾ ಇದೀವಿ ಸರ್. ತಿಳಿ ಹೇಳೋದವ್ರಿಗೆ ರೆಗ್ಯುಲರ್ಲಿ ಹೋಗಿ ತಿಳಿ ಹೇಳ್ತಾ ಇದೀವಿ. ಅವರಿಂದ ತಗೊಂಡ್ರೆ ಒಳ್ಳೇದು ಅಂತ ನಮ್ಮದು ಇದು ಸರ್. ಬಟ್ ಅವರು ತಗೊಳ್ಳಾರ್ದೆ ಇವರು ಪ್ರತಿ ಸತಿ ಹೋದಾಗ ವಾಗ್ವಾದ ಕೇಳೋದು, ಈ ಸತಿ ಹೋದಾಗ ಹಲ್ಲೆ ಮಾಡಿದ್ದಾರೆ ಸರ್.
ಯಾರು ಅವ್ರು ಹಲ್ಲೆ ಮಾಡಿದವರು?
ಸಾದಿಕ್ ಲಷ್ಕರಿ ಅಂತ ಹೇಳಿ ಸರ್.
ಸಾದಿಕ್ ಲಷ್ಕರಿ.
ಹಾಂ ಸರ್.
ಸಾದಿಕ್ ಲಷ್ಕರಿ ಅಂತಕ್ಕಂಥ ವ್ಯಕ್ತಿ ಸರ್ಕಾರಿ ನೌಕರ ಅಂದ ಮೇಲೆ ಹಲ್ಲೆ ಮಾಡಿರೋದು ಇದು ಒಂದು ದೃಷ್ಟಿಕೋನದಲ್ಲಿ ದುರಂತ ಅನ್ಬಹುದು. ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ಇರೋದೇ ನಮಗೋಸ್ಕರ, ಅವ್ರ ಮೇಲೆ ಹಲ್ಲೆ ಮಾಡಿ ಯಾವ ಪುರುಷಾರ್ಥಕ್ಕೆ ಇಂಥ ಸಮಾಜವನ್ನ ಕಟ್ತೀರಿ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಬನ್ನಿ ಇನ್ನೋರ್ಬ ನಮ್ಮ ಜೊತೆ. ಸರ್, ತಮ್ಮ ಹೆಸರು?
SG Doddamani ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸರ್.
S, ತಾವೇನಿದ್ರಿ ಸರ್? ಸರ್, ಏನಾಗಿತ್ತೆ ಸರ್ ಆಕ್ಚುಲಿ ತಾವು?
ಅಲ್ಲಿ ಏನಾಗಿದೆ, ವಾರ್ಡ್ ನಂಬರ್ 34ರಾಗ ಅವನ ಅಂಗನವಾಡಿ ಸ್ಯಾಂಕ್ಷನ್ ಆಗಿದೆ.
ಹೇಳಿ.
ಅಂಗನವಾಡಿ ಸ್ಯಾಂಕ್ಷನ್ ಆಗಿದೆ. ಅಂಗನವಾಡಿ ಜಾಗಕ್ಕೆ ನಾವು ಜಾಗ ನೋಡ್ತಾ ಇದ್ದೀವಿ. ಅಲ್ಲಿ ಒಂದು ಏನದಲ್ಲ, ಲಾಸ್ಟ್ ಡೆಡ್ ಎಂಡ್ ಒಂದು ಜಾಗ ಇದೆ. ಅಲ್ಲಿ ಮೊದಲಿನ ಮೇಯರು ಬಂದು ತೋರಿಸಿದ್ದಾರೆ, ಇದೇ ಜಾಗಕ್ಕೆ ನೀವು ಮಾಡಿರಿ ಅಂತ ಹೇಳಿ. ನಮ್ಮದು ಸಾಹೇಬರು, ಕಮಿಷನರ್ ಸಾಹೇಬರು ಬಂದು ಜಾಗ ನೋಡಿದಾರೆ, ಅದನ್ನು ಫೈನಲ್ ಮಾಡಿರಿ ಅಂತ ಹೇಳಿದ್ರು. ಅಲ್ಲಿ ಏನಾಗಿದೆ ಸರ್, ಅಲ್ಲಿ ಇಬ್ಬರು ಅದು ಜಾಗ ಹಾಗೆ ಬಿದ್ದಿದ್ದ ಸಲುವಾಗಿ ಇಬ್ರು ಏನು ಮಾಡಿದಾರೆ, ಅರ್ಧ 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 ಪೋರ್ಷನ್ ಮಗ್ಗಲ ಮನೆಯವರು, ಇವರು ಅರ್ಧ ಪೋರ್ಷನ್ ಕಟ್ಕೊಂಡಿದ್ದಾರೆ. ಅಲ್ಲಿ ಅವ್ರಿಗೆ ಆಲ್ರೆಡಿ ನಾವು ಒಂದು ಇವ್ರು ಹೇಳ್ದಂಗೆ ಒಂದು ತಿಂಗಳಿಂದ ಮಾಡ್ತಾ ಇದ್ದೀವಿ. ಅವರ ಅರ್ಧ ಪೋರ್ಷನ್ ತಗೊಂಡಿದ್ದಾರೆ ಮಗ್ಲಿದ್ದವರು. ಇನ್ನು ಇವರು ಅರ್ಧ ಪೋರ್ಷನ್ ಹಾಗೆ ಅವ್ರದ್ದು ಸೀಟ್ ಅದಾವು ಇದ್ರದ್ದು. ನೋಡ್ರಿ, ನಾವೇನು ಹೇಳ್ದೇವಿ, ಅವ್ರು ತಗೊಂಡಿದ್ದಾರೆ, ಪತ ಸೀಟ್ ಅದಾವು, ಅವ್ರು ತಗೊಂಡಿದ್ದಾರೆ, ನೀವು ತೆಗೀರಿ, ನಾವು ಈಗ ಅಂಗನವಾಡಿ ಅರ್ಜೆಂಟ್ ಸ್ಟಾರ್ಟ್ ಮಾಡ್ಬೇಕಾಗ್ಯದ, ನಮ್ದು 15 ಫೈನಾನ್ಸ್ ವರ್ಕ್ ಅದ್ರಿ, ಅದು ಅರ್ಜೆಂಟ್ ಮುಗಿಸ್ಬೇಕಾತೈತಿ. ಅದಕ್ಕೆ ಇದು ಸರ್ಕಾರಿ ಜಾಗ, ಇದು ಸರ್ಕಾರಿ ಜಾಗ ಅದ ಐತೆ ಅನ್ನೋದು, ನಾ ಕಾರ್ನರ್ ಪ್ಲಾಟ್ ನಾ ತೊಗೊಂಡಿನಿ, ಈ ಜಾಗದ ಮ್ಯಾಗ ನೀವು ಯಾಕೆ ಈ ರೋಡಿನ ಮ್ಯಾಗ ನೀವು ಹೆಂಗೆ ಅಂಗನವಾಡಿ ಕಟ್ತೀರಿ, ಇದನ್ನೆಲ್ಲ ಆರ್ಡರ್ ತೊಗೊಂಬರ್ರಿ, ಇದನ್ನು ತೊಗೊಂಬರ್ರಿ ಅಂತಂದ್ರು. ಇದು ಕಾರ್ಪೊರೇಷನ್ ಜಾಗ, ನಿಮ್ಮ ಜಾಗ ಇತ್ತಂದ್ರೆ ನೀವು ತಗ್ಸ್ಲಿಕ್ಕೆ ನೀವು ಬರ್ತಿದ್ದಿಲ್ಲ. ನಾವು
ಜಾಗವನ್ನ ನೀವು ನಿಖರವಾಗಿ ಅದೇ ಜಾಗ ಅಂತ ನೀವು ಗುರುತಿಸಿದ ಆಗಿದೆ, ಸರ್ವೆ ಮೂಲಕ ಎಲ್ಲಾನು ಪರ್ಫೆಕ್ಟ್ ಆಗಿ ಕನ್ಫರ್ಮೇಶನ್ ಮಾಡ್ಕೊಂಡೇ ಹೋಗಿದ್ದೀರಿ ನೀವು.
ಹೌದು ಹೌದು, ಅದೇ ಜಾಗ ಹೌದು, ಕನ್ಫರ್ಮೇಷನ್ ಮಾಡ್ಕೊಂಡೇ ಹೋಗಿದ್ದೀವಿ.
ಮತ್ತೆ ಅವ್ರಿಗೆ ಒಂದು ನೋಟಿಸ್ ಕೊಡಬಹುದಾಗಿತ್ತಲ್ಲ ಸರ್?
ಅಲ್ಲ ಸರ್, ನಾವು ಓವರಾಲ್ ಆಗಿ ಅವ್ರಿಗೆ ಹೇಳ್ಕೊತಾನೆ ಇದ್ದೀವಿ, ನೀವು ತಕ್ಕೋತೀನಿ ಅಂತ ಹೇಳಿದಾರೆ ನಮಗೆ ಮೊದಲು ಅವರು.
ಅಲ್ಲ, ಅದಕ್ಕೆ ನೀವು ಹೇಳೋದು ಬೇರೆ, ಅಧಿಕೃತವಾಗಿ ನೋಟಿಸ್ ಏನಾದರೂ ಕೊಟ್ಟಿದ್ದೀರಾ?
ಇಲ್ಲ, ಅಧಿಕೃತವಾಗಿ ನೋಟಿಸ್ ಕೊಟ್ಟಿಲ್ಲ. ಮುಂಚೆ ನಮ್ಮ ಕಮಿಷನರ್ ಸಾಹೇಬರು ಬಂದಾಗೂ ತಕ್ಕೋತೀನಿ ಅಂತ ಹೇಳಿದರು. ತಕ್ಕೋತೀನಿ ಅಂತ ಹೇಳಿ ಇವತ್ತು ಏಕಾಏಕಿ ಬಂದ್ ಕಿಸಿಂದ ನಾವು ತೆಗಿಯಕ್ಕೆ ಹೋದಾಗ ನಾವು ತೆಗಿಯಂಗಿಲ್ಲ, ಮಾಡಂಗಿಲ್ಲ, ಇದನ್ನ ಜಾಗದ ನೀವು ಆರ್ಡರ್ ತೊಗೊಂಬರ್ರಿ, ಇಲ್ಲೇ ಕಟ್ಬೇಕಂತ ಏನೈತಿ ಇದೈತೆ ಅನ್ನೋ ನೋಡೋಣ ತೊಗೊಂಬರ್ರಿ ಅಂತ ಹೇಳಿದರು.
ನಾವು ಜಾಗದ ಆರ್ಡ್ರನ್ನು ತೊಗೊಂಡು ಬರ್ತೇವೆ, ಎಲ್ಲ ತೋರಿಸ್ತೀವಿ. ನೀವು ಮೊದಲು ಅದನ್ನ ಎನ್ಕ್ರೋಚ್ಮೆಂಟ್ ತೆಗೀರಿ, ಇಲ್ಲ ಅಂತಂದ್ರೆ ನಿಮ್ಮ ಪ್ರಾಬ್ಲಮ್ ಹಾಕದ್ ನೋಡ್ರಿ. ಅದು ಆಲ್ರೆಡಿ ಮಗ್ಳ ಮನೆಯವ್ರು ತಗೊಂಡಿದ್ದಾರೆ, ನಿಮ್ದು ಅರ್ಧ ಪೋರ್ಷನ್ದಾಗ ತಗೊಳಕ್ಕೆ ಏನು ಪ್ರಾಬ್ಲಮ್ ಅಂತ ನಮ್ದು.
ಈಗ ಪ್ರಮುಖವಾಗಿ ಇಂಥ ಸಂದರ್ಭದಲ್ಲಿ ಯಾವುದೇ ಒಂದು ಎನ್ಕ್ರೋಚ್ಮೆಂಟ್ ಮಾಡಬೇಕು ಅಂತಂದ್ರೆ ಪೊಲೀಸ್ ಇಲಾಖೆಯ ಸಹಾಯವನ್ನ ನೀವು ಪಡ್ಕೊಳ್ಬೇಕಾಗತ್ತೆ ಅಲ್ವಾ? ಪೊಲೀಸ್ ಇಲಾಖೆ ನೀವು ಇನ್ಫಾರ್ಮೇಶನ್ ಮಾಡದೆ ಹೋಗಿರೋದು ಇದು ತಪ್ಪಲ್ವಾ?
ಸರ್, ನಾವು ಪೊಲೀಸ್ ಇಲಾಖೆಗೆ ಇದು ನಾವು ಎನ್ಕ್ರೋಚ್ಮೆಂಟ್ ತೆಗಿಲಿಕ್ಕೆ ಹೋಗಿಲ್ಲ ಅವ್ರಿಗೆ, ಬರೀ ಇನ್ಫಾರ್ಮ್ ಮಾಡಕ್ ಮಾಹಿತಿ ಕೊಡಕ್ ಹೋಗಿದ್ದೀವಿ.
ಇನ್ಫಾರ್ಮ್ ಮಾಡ್ಲಿಕ್ಕೆ ಮಾಹಿತಿಯನ್ನು ಕೊಡಕ್ ಹೋಗಿದ್ದೀರಿ. ಈ ರೀತಿ ಇದು ಸರ್ಕಾರಿ ಜಾಗ ಇದೆ, ಇದನ್ನ ತೆಗಿಬೇಕು ಅಂತ ಮಾಹಿತಿ ಕೊಡಕ್ ಹೋಗಿದ್ದೀರಿ, ಹಾಗಾಗಿ ಹಲ್ಲೆ ಆಗಿದೆ.
ಹೌದು, ತೆಗಿಬೇಕಂತ ಮಾಹಿತಿ ಕೊಡಕ್ ಹೋಗಿದ್ದೀವಿ ಅಷ್ಟೇ.
ಇದು ಒಂದು ದೃಷ್ಟಿಕೋನದಲ್ಲಿ ಮಾಹಿತಿ ಕೊಡಕ್ ಹೋಗಿದ್ದಾರೆ, ಎನ್ಕ್ರೋಚ್ಮೆಂಟ್ ಮಾಡಕ್ ಹೋಗಿಲ್ಲ.
ಅದನ್ನ ಬಿಟ್ಟು ನಾವು ಎನ್ಕ್ರೋಚ್ಮೆಂಟ್ ತೆಗಿಯಕ್ ಹೋಗಿಲ್ಲ.
ಹಾಗಾಗಿ ಇವ್ರು ಮಾಹಿತಿ ಕೊಡಕ್ ಹೋದ್ರೆ ಕೂಡ ಇವ್ರನ್ನ ಮೇಲೆ ದಬ್ಬಾಳಿಕೆ ಮಾಡಿ ಹೊಡೆಯಲಾಗಿದೆ, ಅಂದ್ರೆ ಹಲ್ಲೆ ಮಾಡಲಾಗಿದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸರ್, ತಾವು ಏನ್ ಮಾಡ್ತಿದ್ದೀರಿ sir? Super engineer.
Super engineer.
Sir, actually ಇದು ಘಟನೆ ಯಾಕಾಯ್ತು, ಏನಾಯ್ತು ಸರ್?
ಇಲ್ಲ, ಘಟನೆ ಈಗ ಇಬ್ಬರು ತಮಗೆ ಹೇಳಿದಂಗೆ ಅಲ್ಲಿ ರಸ್ತೆ ಎನ್ಕ್ರೋಚ್ಮೆಂಟ್ ಇದೆ, ಅದು ತೆರವು ಮಾಡಿ ಅಂತ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಮಾತು ಮಾತು ಬೆಳೆದು ಹಾಗೆ ಅವರು ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ, ನಮ್ಮ ಇಬ್ಬರ ಮೇಲೆ ಮಾಡೋಕ್ಕೋಗಿದೆ. ಇವರಿಗೆ ಈಗ ಫೋಟೋ ತೋರಿಸ್ತೀನಿ ನೋಡಿ, ಈ ಥರ ಒಂದು ಘಟನೆ ಆಗಿದೆ. ಸೊ ಅನಂತರ ಇವರು ಫೋನು ಸಹ
ಇದು ಈಗ ಇವ್ರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಎಷ್ಟು ಜನ ಇದ್ರು ಸರ್ ತಮ್ಮ?
ಹೇಳಪ್ಪ.
ಇಬ್ರು AW ಮತ್ತು ಸೆಕ್ಷನ್ ಆಫೀಸರ್ ಇಬ್ಬರೇ. ಯಾರು ಹೊಡೆದವ್ರ?
ನಾವಿಬ್ರಿ.
ಹೊಡೆದವ್ರು ಎಷ್ಟು ಜನ?
ಅವರು ಮನೆಯವ್ರ ಅವ್ರ ಮಗ ಮತ್ತು ಅವ್ರ ಮನೆ ಯಜಮಾನ ಮತ್ತು ಆ ಯಜಮಾನಿ ಮನೆ ಮೂರು ಜನ.
ಮೂರು ಜನ ಇದ್ರು. ಇದು ಒಟ್ಟಿನಲ್ಲಿ ದುರಂತ ಅನ್ಬಹುದು. ಈ ಮೂರು ಜನ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದು ಕಾನೂನಾತ್ಮಕವಾಗಿ ಈಗ ವಿಜಯಪುರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ನಾವು ಇದ್ದೇವೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ ಅವರನ್ನ ಕ್ರಮ ತೆಗೆದುಕೊಳ್ಳುತ್ತೆ, ಮುಂಬರುವ ದಿನಗಳಲ್ಲಿ ಇದಕ್ಕೆ ನ್ಯಾಯ ಸಿಗುತ್ತಾ ಮತ್ತು ಇವರು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರವಾಗಿದೆ. ಒಟ್ಟಿನಲ್ಲಿ ಇಂಜಿನಿಯರ್ಗಳ ಮೇಲೆ ಏನು ಹಲ್ಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ನಾವು ತನಿಖೆ ಮಾಡಲಾಗಿ ಈ ಹಿಂದೆ ಮಹಾನಗರ ಪಾಲಿಕೆ ಘರ್ಪಟ್ಟಿಯನ್ನು ತುಂಬಿಕೊಂಡಿರುತ್ತೆ, ಅಂದರೆ ಮನೆ ಕಟ್ಟಬೇಕಾದಂಥ ಏನು ಕರ ಇದೆ ಅದನ್ನು ತುಂಬಿಕೊಂಡಿದೆ. ಹಾಗಾಗಿ ಇದು ಅಧಿಕೃತವಾಗಿ ಆಗುತ್ತಾ ಅನ್ನೋದನ್ನು ಕಾನೂನು ಮೂಲಕ ಪರಿಷ್ಕರಿಸಬೇಕಾಗತ್ತೆ. ಒಟ್ಟಿನಲ್ಲಿ ಇದು ಎನೇ ಪ್ಲಾಟ್ಸ್ ಇದೆಯಾ, ಗುಂಟಾ ಪ್ಲಾಟ್ ಇದೆಯಾ, ಅಥವಾ ಈ ಜಾಗ ಮಹಾನಗರ ಪಾಲಿಕೆಯ ಸರ್ಕಾರಿ ಜಾಗ ಇದೆಯಾ ಅನ್ನೋದನ್ನು ಅಧಿಕಾರಿಗಳೇ ಸ್ಪಷ್ಟಪಡಿಸಬೇಕಾಗಿದೆ. ಒಟ್ಟಿನಲ್ಲಿ ಯಾವ ರೀತಿ ಘಟನೆ ಆದರೂ ಕೂಡ ಯಾವುದೇ ಒಂದು ನೋಟಿಸ್ ಕೊಡದೆ, ಯಾವುದೇ ಅಧಿಕಾರಿಗಳಿಗೆ ಆಗಿ ಪೊಲೀಸರನ್ನ ಸೆಕ್ಯೂರಿಟಿಯಾಗಿ ತೆಗೆದುಕೊಳ್ಳದೆ ಇರುವುದು ಅಧಿಕಾರಿಗಳ ಒಂದು ವಿವೇಚನೆ ಮೇಲೆ ಬಿಟ್ಟತಕ್ಕಂಥದ್ದು. ಹಾಗಾಗಿ ಅಧಿಕಾರಿಗಳು ಪೊಲೀಸ್ ಸೆಕ್ಯೂರಿಟಿ ತೆಗೆದುಕೊಂಡು ನೋಟಿಸ್ ಕೊಟ್ಟು ಅವರು ಆ ಘಟನಾ ಸ್ಥಳದಲ್ಲಿ, ಅಂದರೆ ಆ ಎನ್ಕ್ರೋಚ್ಮೆಂಟ್ ಮಾಡಬೇಕಾದಂಥ ಸ್ಥಳದಲ್ಲಿ ಹೋಗಬೇಕಾಗಿತ್ತು, ಹೋಗಿಲ್ಲ. ಹೀಗಾಗಿ ಹಲವು ಇಂತಹ ಸಂದೇಹಗಳು, ಗೊಂದಲಗಳು ಇರುವುದರಿಂದ ಈ ತನಿಖೆಯಲ್ಲಿ ಒಟ್ಟಾರೆಯಾಗಿ ಹೇಳಬೇಕಂತಂದರೆ ಒಬ್ಬ ಸಾರ್ವಜನಿಕರಿಗೆ ತೊಂದರೆ ಆದಾಗ ಆ ಸಾರ್ವಜನಿಕ ರೊಚ್ಚಿಗೇಳುವುದು ಸಹಜ ಅನ್ನುವಂಥ ವಿಚಾರ ಇಲ್ಲಿ ಕಂಡು ಬರ್ತಾ ಇದೆ. ಅಲ್ಲಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡೋದು ಒಂದು ಮಹಾ ಅಪರಾಧವಾಗಿದೆ. ಅವರ ಜೊತೆ ಚರ್ಚೆ ಮಾಡಬಹುದಾಗಿತ್ತು, ಕೂತ್ಕೊಂಡು ವಿಚಾರ ಮಾಡಬಹುದಾಗಿತ್ತು, ಕಾನೂನು ಪಾಲನೆಯನ್ನು ಮಾಡಿ ನಿಮ್ಮ ಸಮಸ್ಯೆಯನ್ನು ಸೊಲ್ಯೂಷನ್ ಮಾಡಬೇಕಾಗಿತ್ತು. ಆದರೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡೋದು ಇದು ವಿಷಾದನೀಯ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.